ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಇವತ್ತು ಕುಕಿಂಗ್ ವಿಡಿಯೋ ಅಲ್ಲ, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ. ಅದರಲ್ಲೂ ಚಿಕ್ಕ ಮಕ್ಕಳಿರುವವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ, ದೊಡ್ಡವರಿಗಾದರೂ. ನೋಡಿ, ಕೆಮ್ಮು, ಕಫ, ದಮ್ಮು ಈ ಥರ ಎಲ್ಲ ಇರುತ್ತಲ್ಲ, ಅದರಲ್ಲಿ ಈ ಟೈಮಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಮಕ್ಕಳಿಗೆಲ್ಲ. ಅಂದರೆ ಚಳಿಗಾಲದಲ್ಲೆಲ್ಲ ಕೆಮ್ಮು ಕಫ ದಿನ ಕೆಮ್ತಾ ಇರ್ತಾರೆ ಮಕ್ಕಳು, ಆಮೇಲೆ ರಾತ್ರಿ ನಿದ್ದೆ ಇಲ್ಲ, ಈ ಥರ ಎಲ್ಲ ಇರುತ್ತೆ. ಆ ಥರ ಎಷ್ಟೇ ಕೆಮ್ಮು ಕಫ ಎಲ್ಲ ಇದ್ದರೆ ನೀವು ಈ ಒಂದು ಮನೆ ಮದ್ದನ್ನು ಮಾಡಿಕೊಡಿ. ಇದು ನಮಗೆ ಫಸ್ಟ್ ಟೈಮ್ ಕೊಡುವಾಗಲೇ ಇದರಲ್ಲಿ ರಿಸಲ್ಟ್ ಸಿಗುತ್ತೆ. ಒಂದೆರಡು ಸಲ ಕೊಡುವಾಗ ಕಂಪ್ಲೀಟಾಗಿ ಅದರಲ್ಲೇ ಸ್ಟಾಪ್ ಆಗುತ್ತೆ ಕೆಮ್ಮು ಕಫ. ಎಷ್ಟೇ ಕೆಮ್ಮು ಕಫ ಇದ್ರೂ ಆ ಥರ ನಾನು ಯೂಸ್ ಮಾಡಿ ನನಗೆ 100% ರಿಸಲ್ಟ್ ಸಿಕ್ಕಿದ ಕಾರಣ ನಾನು ಇವತ್ತು ಈ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ತುಂಬಾ ಎಫೆಕ್ಟಿವ್ ಆದಂಥ ಒಂದು ಮನೆ ಮದ್ದಿದು. ಅದು ಅಲ್ಲದೆ ತುಂಬಾ ಸುಲಭವಾಗಿ ಮಾಡುವಂಥ ಮನೆ ಮದ್ದು. ಸಿಂಪಲ್ ಇದು ಮಾಡಲಿಕ್ಕೆ, ಬೇಗನೆ ಮಾಡ್ಕೋಬೋದು. ಒಂದು ನಿಮಿಷ ಸಾಕುದು ರೆಡಿ ಮಾಡಲಿಕ್ಕೆ. ನೋಡಿ, ಒಂದು ಬೌಲ್ ತಗೊಂಡಿದ್ದೇನೆ. ಫಸ್ಟ್ ನಮಗೆ ಒಂದು ನಿಂಬೆ ಹಣ್ಣು ಬೇಕು. ಇದು ಚಿಕ್ಕ ನಿಂಬೆ ಹಣ್ಣಾದ್ರಿಂದ ನಾನಿವಾಗ ಒಂದು ಫುಲ್ಲು ನಿಂಬೆ ಹಣ್ಣು ತಗೊಳ್ತಾ ಇದ್ದೀನಿ. ದೊಡ್ಡ ನಿಂಬೆ ಹಣ್ಣಾದರೆ ಒಂದು ಅರ್ಧ ಭಾಗದಷ್ಟೇ ಸಾಕಾಗ್ಬೋದು. ಅದು ನೋಡಿ, ಈ ಥರ ಹಿಂಡಿ ಅದರ ರಸ ತೆಗಿಬೇಕು, ಜ್ಯೂಸ್ ಅದರಲ್ಲಿರೋ ಬೀಜ ತೆಗೀರಿ. ನೋಡಿ, ನಿಂಬೆ ರಸ ಎಷ್ಟು ಉಂಟಂತ ಕಾಣುತ್ತಲ್ಲ, ಒಂದು ಸ್ಪೂನ್ ಆಗುವಷ್ಟು ಉಂಟು. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಿಂಬೆ ರಸ ಉಂಟು. ಆಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅದು ಶುದ್ಧವಾದ ಅರಿಶಿನ ಪುಡಿ ಆದರೆ ಒಳ್ಳೆಯದು. ಅಂದರೆ ನಾವು ಮನೆಯಲ್ಲೇ ಮಾಡುವ ಅರಿಶಿನ ಪುಡಿ ಆದರೆ ಒಳ್ಳೆಯದು. ಅದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್, ಕರಿಮೆಣಸಿನ ಪುಡಿ, ಅದು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ಳಿ. ನೀವು ಪೌಡ್ರ್ ಮಾಡುವಾಗ ಚಿಕ್ಕ ಮಕ್ಕಳಿಗೆಲ್ಲ ಕೊಡೋದಾದರೆ ಸ್ವಲ್ಪ ನೈಸಾಗಿ ಪೌಡ್ರ್ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಹಾಕಿ ಆಮೇಲೆ 1 ಟೇಬಲ್ ಸ್ಪೂನು ಜೇನುತುಪ್ಪ ಹಾಕಬೇಕು ದೊಡ್ಡ ಸ್ಪೂನಲ್ಲಿ. ಇಷ್ಟೇ, ಇನ್ನೇನು ಬೇಕಾಗಿಲ್ಲ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುಡಿಲಿಕ್ಕೆ ಕೊಟ್ಟರೆ ಆಯಿತು. ಮಕ್ಕಳಾದರೂ ದೊಡ್ಡವರಿಗಾದರೂ ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ಕುಡಿಲಿಕ್ಕೆ ಕೊಡಿ. ಫಸ್ಟ್ ಟೈಮ್ ಕೊಡುವಾಗಲೇ ನಾನು ಹೇಳ್ದಾಗೆ ನಮಗೆ ರಿಸಲ್ಟ್ ಸಿಗುತ್ತೆ. ಒಂದೆರಡು ಸಲ ಅಥವಾ ಅದಕ್ಕಿಂತ ಜಾಸ್ತಿ ಟೈಮ್ ಕೊಟ್ಟರೆ ಏನೂ ಆಗಲ್ಲ, ಅಂದರೆ ಏನೂ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಇದು ಇದೇ ಥರ ನನ್ನ ಮಗಳಿಗೆ, ನಾನು 10ನೇ ತರಗತಿ ಓದೋ ಮಗಳು, ಇದೇ ಥರ ತುಂಬ ಕೆಮ್ತಾ ಇದ್ಲು. ಅಂದರೆ ಇಲ್ಲಿ ಕುವೈತಲ್ಲೆಲ್ಲ ಇವಾಗ ಚಳಿ ಟೈಮಲ್ಲ, ಚಳಿ ಜಾಸ್ತಿ ಉಂಟು, ಕಫ ಕೆಮ್ಮು ಎಲ್ಲ ಮಕ್ಕಳಿಗೆ ಈ ಟೈಮಲ್ಲೆಲ್ಲ ಜಾಸ್ತಿ. ಇದೇ ಥರ ತುಂಬ ಕೆಮ್ತಾ ಇದ್ರು. ಹಾಗೆಯೇ ನಾನು ಫಸ್ಟ್ ಟೈಮ್ ಇದು ಮಾಡಿಕೊಟ್ಟದ್ದು, ಫಸ್ಟ್ ಟೈಮ್ ಒಂದೇ ಸಲ ಫಸ್ಟ್ ಮಾಡಿಕೊಟ್ಟದ್ದು. ಫಸ್ಟ್ ಮಾಡಿಕೊಟ್ಟು ಕೂಡಲೇ ಇದು ಸ್ಟಾಪ್ ಆಯಿತು ಕೆಮ್ಮು, ತುಂಬಾ ಕೆಮ್ತಾ ಇದ್ಲು. ಆಮೇಲೆ ಇನ್ನೊಂದು ಸಲ ಮಾಡಿಕೊಟ್ಟೆ. ಟೋಟಲ್ ಎರಡೇ ಸಲ ಮಾಡಿಕೊಟ್ಟದ್ದು. ಅದರಲ್ಲೇ ಕೆಮ್ಮು ಕಫ ಎಲ್ಲ ಅದರಲ್ಲೇ ಸ್ಟಾಪ್ ಆಗಿದೆ. ಮತ್ತೆ ನಾನು ಕೊಟ್ಟಿಲ್ಲ. ಇವಾಗ ಕೆಮ್ಮು ಇಲ್ಲ, ಕಫ ಇಲ್ಲ, ಏನೂ ಇಲ್ಲ. ಅದರಿಂದ ನಾನು ಇವತ್ತು ಈ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಯೂಸ್ಫುಲ್ ಆಗ್ಬೋದು. ಆಮೇಲೆ ಹಾಸ್ಪಿಟಲ್ ಹೋಗೋ ಮುಂಚೆ ನೀವು ಈ ಒಂದು ಮನೆ ಮದ್ದನ್ನು ಮಾಡಿಕೊಡಿ ಮಕ್ಕಳಿಗೆ. ಇದರಲ್ಲೇ ಕಂಪ್ಲೀಟಾಗಿ ಇದರಲ್ಲೇ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.